ನೋಡ್ರಿ, ನಾವು ಮಹಾರಾಷ್ಟ್ರ ತುಳಜಾಪುರ ತಾಲೂಕು ಚೇವಾ ಅಂತೇಳಿ ಗ- ಇದು ಊರು. ಇಲ್ಲಿ ಕೊತ್ತಂಬರಿ ಹಾಕ್ಯಾರ ಒಂದು ಎರಡು ಎಕರೆ, ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮಾರ್ಯಾರಂತ. ನೋಡ್ರಿ, ಇಲ್ಲಿ ಹೆಂಗೆ ಬೆಳಿತಾರೆ ಕೊತ್ತಂಬರಿ, ಹೆಂಗೆ ಕಟ್ತಾರ. ನೋಡ್ರಿ ಹೆಂಗೆ ನಿಂತ ಕಟ್ಟತಕ್ಕ ಕಟ್ಟಕತ್ತಾರ ಹಂಗ. ಐದು ಲಕ್ಷದ ಇಪ್ಪತ್ತೈದು ಸಾವಿರ ಎರಡು ಎಕರೆಗೆ. ನೋಡ್ರಿ ಹೆಂಗೆ ಕೇಳ್ತಾರ.
ನೋಡ ನೋಡ.
ಅನಾಹುತ ಮಂದಿ ಬಿಡ ಅಂದ್ರು.
ಎಷ್ಟು ಚಂದ ಅಲ್ಲ?
ಐದು ಲಕ್ಷ ಇಪ್ಪತ್ತೈದು ಸಾವಿರ. ರೈತಿಲ್ಲ ನೋಡ್ರಿ ಒಂದು ಹೊಲ ಅನ್ನ ಅವತ್ತ ರೊಕ್ಕ ಮಾಡ್ಕೊಂಡ. ಅದ್ರ ಹಿಂದಿನ ಬರೋಲ್ಲ ಏನಿಲ್ಲ, ಮರಾಠಿ ವ- ಮಾತಾಡ್ತಾನ, ನಮಗರ ತಿಳಿವಲ್ದ. ಏನು ಮಾತಾಡ್ತಾನ ನೋಡ್ರಿ.
हाँ, दो एकड़ में निकलता है छः सात सौ कैरेट.
ಚೇ ಸಾತ್.
हमारे पास खेत वो बड़ा बड़ा है,
सात सौ कैरेट.
हाँ हाँ हाँ.
पूरा बड़ा बड़ा खेत है, इसे स्प्रे मारता है।
हाँ.
अरे ट्रॅक्टर पे चलताय ना?
हाँ।
हा, तुमच्या ट्रॅक्टरला बसवायची बा असले टायर.
बर.
हा.
हा हा.
सगळ्या सोयाबीनमध्ये, ह्याच्यामध्ये, कशामध्ये बी चालते ती.
हाँ, सोयाबीन हुआ, कपास हुआ, उसके अंदर आराम से तेल मार।
हा. हा.
फवारणी चालू आहे की बघा.
फवारणी फवार हो की मग फवारणी बी चल चल- चालता येते न, कोळपणे बी चालते.
आदमी का कोई जरूरत नहीं, बस एक ड्राइवर आ जाएगा, उसमें
हा. हा हा द- दवा दा
फवारणी कशी
पानी रख के कर सकते हैं।
दवा दा हे- हे- ह्याचे ह्याचे टायर मिळते ते.
कशी बसवा कुठे नाही सर.
ह्याचे टायर पन्नास हजारला मिळते ते बा हे.
बर.
हा, चार टायर हे असं पडते.
आणि
साठ साठ
हा फ
फवारणीची नवीन.
हजार रुपये मिलते हैं, साठ हजार।
हा साठ हजार हा साठ हजार
एक लाख बीस हजार देगा, पूरा वो असम ले आएगा ट्रैक्टर पे।
स ते फवारणी सट मिळते.
बर.
एक लाख.
वो तुम्हारे को तुम्हारा खेत में पूरा बाग सभी लोगों को भी
हो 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 हो
बा-
खेत कर सकते हैं।
हो.
बाहेर सुद्धा चालते ती.
बस इसको खेत में ना ऐसा जाके चार
हा.
ನೋಡ್ರಿ, ಎಲ್ಲ ಹೂವು ಎಲ್ಲ ಹೂವು ಅದು ಹೋಗೈತೆ ಅಷ್ಟು.
चक्कर लगा।
ಇದಕ್ಕೆ ಐದು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ರಂತೆ ಎರಡು ಎಕರೆಗೆ. ಅದಕ್ಕೆ ನಮ್ಮ ಊರಾಗ ಯಾರು ಹೊಲ ಖಾಲಿ ಅದಾವ, ಕೊತ್ತಂಬರಿ ಬಿತ್ತರೆ ಪಟ್ನ ಇನ್ನೂ ಎರಡು ತಿಂಗಳು ರೇಟ್ ಇರ್ತೈತಂತ. ಈ ಸೀದಾ ನಾಗ್ಪುರ್ ಹೋಗ್ಯದಂತ, ನಾಗ್ಪುರು ಆ ಕಡೆ ರಾಯ್ಪುರ ಕಡೆ ಹೋಗ್ಯದಂತ.
ಇರ್ಬೋದು. ಇವತ್ತು ನಾವು ಮಹಾರಾಷ್ಟ್ರದಲ್ಲಿ ಬಂದಿದ್ದೀವಿ. ಮಹಾರಾಷ್ಟ್ರದಲ್ಲಿ ಕೊತ್ತಂಬರಿಯನ್ನ ಆ, ಕೀಳ್ತಾ ಇದ್ದಾರೆ. ಎರಡು ಎಕರೆಗೆ ಇವರೇನೋ ಐದೂವರೆ ಲಕ್ಷಕ್ಕೆ ಗುತ್ತಿಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರೈತರು ಕೂಡ ಇಲ್ಲಿದ್ದಾರೆ. ಕಿತ್ನಾ ये दो एकड़ पे कितना पे लिया है पैसा?
अं, दोन पाच पाच पच्चीस.
ಪಾಂಚ್ ಪಚ್ಚೀಸ್.
हा.
ನೀವು ಕೊಡ್ತಾ ಹೇಳ ನೀವು ತಿಳ್ಕೊಬೋದು. ಪಾಂಚ್ ಪಚ್ಚೀಸ್ ಅಂತ ಇದ್ದಾರೆ. ಅಂದ್ರೆ ಐದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಎರಡು ಎಕರೆನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.